ಕಾಂಗ್ರೆಸ್ನಲ್ಲಿ ಟ್ರಬಲ್ ಶೂಟರ್ ಅಂತ ಕರೆಯೋದು ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ. ಬಟ್ ಇತ್ತೀಚೆಗೆ ಯಾಕೋ ಡಿಕೆ ಶಿವಕುಮಾರ್ ಅವರು ಕೊಟ್ಟಿರುವಂತಹ ಅಷ್ಟು ಸ್ಟೇಟ್ಮೆಂಟ್ಗಳು ಕೂಡ ಕಾಂಗ್ರೆಸ್ ಪಾಳ್ಯಕ್ಕೆ ಟ್ರಬಲ್ ಅನ್ನ ತರ್ತಿದೆಯಾ ಅನ್ನೋದು ಪ್ರಶ್ನೆ. ಡಿಸಿಎಂ ಡಿಕೆಶಿಗೆ ತಿರುಗುಬಾಣ ಆಗ್ತಾ ಇದೆಯಾ ಅವರದ್ದೇ ಹೇಳಿಕೆಗಳು? ಹೈಕಮಾಂಡೇ ಗರಂ ಆಗಿದೆ ಅಂತೆ ನೋಡಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಮಾತುಗಳನ್ನ ಕೇಳಿಸ್ಕೊಂಡು. ಡಿಸಿಎಂ ಡಿಕೆ ಶಿವಕುಮಾರ್ ನಡೆಗೆ ಸ್ವಪಕ್ಷದವರೇ ವಿರೋಧ ವ್ಯಕ್ತಪಡಿಸೋ ಮಟ್ಟಿಗೆ. ವಾರದ ಹಿಂದೆ ಸಂಘದ ಪರಿವಾರದ ಪರ ಡಿಕೆ ಶಿವಕುಮಾರ್ ಅವರು ಬ್ಯಾಟಿಂಗ್ ಮಾಡಿದ್ರು, RSS ನ ಪ್ರಾರ್ಥನೆ ಹಾಡಿದ್ರು ಅನ್ನೋ ಕಾರಣಕ್ಕೆ ಸ್ವಪಕ್ಷದವರೇ ಅದನ್ನ ವಿರೋಧ ಮಾಡಿದ್ರು. ಚಾಮುಂಡಿ ಬೆಟ್ಟದ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಅಲ್ಲೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನಡೆ ಸ್ವಪಕ್ಷದವರ ಆಕ್ರೋಶಕ್ಕೆ ಕಾರಣ ಆಯ್ತು. ಹಾಗಾಗಿ ಈ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ಹೈಕಮಾಂಡೇ ಎಂಟ್ರಿ ಆಗಿದೆಯಾ, ಏನಾದ್ರೂ ಸಂದೇಶ ಕೊಟ್ಟಿದೆಯಾ ಅನ್ನೋದು ಪ್ರಶ್ನೆ. ಟ್ರಬಲ್ ಶೂಟರ್ ಇಂದಲೇ ಕಾಂಗ್ರೆಸ್ಗೆ ಆಗ್ತಾ ಇದೆಯಾ ಸಮಸ್ಯೆ? ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಏನೇ ಸ್ಟೇಟ್ಮೆಂಟ್ ಗಳನ್ನ ಕೊಡುವಾಗ ಬಹಳ ಹುಷಾರಾಗಿರ್ಬೇಕು. ಯಾಕಂದ್ರೆ ಮುಂದೆ ನಾನೇ ಸಿಎಂ ಅಂತ ಕನಸು ಕಾಣ್ತಾ ಇರೋರು ಈಗ ವಿರೋಧಿ ಬಣದವರಿಗೆ ಇವರೇ ತಗೊಂಡು ಹೋಗಿ ಅಸ್ತ್ರ ಕೊಟ್ಬಿಟ್ರಾ ಅನ್ನೋದು ಪ್ರಶ್ನೆ. ಕಾರಣ RSS ನ ಪ್ರಾರ್ಥನೆ ಗೀತೆಯನ್ನ ಹಾಡಿದ್ದೇ ಅತಿ ದೊಡ್ಡ ಅಸ್ತ್ರ ಆಗ್ತಾ ಇದೆ ಸಿಎಂ ಬಣದಲ್ಲಿದ್ದ ಆಪ್ತರಿಗೆ. ಇದನ್ನೇ ಹೈಕಮಾಂಡ್ ಗಮನಕ್ಕೆ ತರೋದು, ಹೈಕಮಾಂಡ್ ಮಟ್ಟದಲ್ಲೇ ದೂರ್ ಕೊಡೋದು, ಇಂಥ ಪ್ರಯತ್ನಗಳು ಕೂಡ ಸಿದ್ದರಾಮಯ್ಯ ಆಪ್ತರಿಂದ ಆದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಹಾಗಾಗಿ ಟ್ರಬಲ್ ಶೂಟರೇ ಟ್ರಬಲ್ ತರ್ತಿದ್ದಾರೆ ಸರ್ ಕಾಂಗ್ರೆಸ್ ಪಾಳಯಕ್ಕೆ ಅನ್ನುವಂಥ ದೂರು ಹೈಕಮಾಂಡ್ ಅಂಗಳ ತಲುಪಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಹೈಕಮಾಂಡ್ಗೆ ಡಿಕೆ ಶಿವಕುಮಾರ್ ವಿರುದ್ಧ ದೂರ್ ಕೊಡೋದಕ್ಕೆ ಸಿಎಂ ಸಿದ್ದರಾಮಯ್ಯನವರು ನಿರ್ಧಾರ ಮಾಡಿದ್ದಾರಾ ಅಂತ, ಅವ್ರು ಕೊಡದೇ ಇದ್ರು ಅವ್ರ ಆಪ್ತ ಬಳಗ ಕೊಟ್ಟೆ ಕೊಡುತ್ತೆ ಅಂತ. ಸೊ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಿದೆ ಈ ರೀತಿ ಸ್ಟೇಟ್ಮೆಂಟ್ಗಳು, ಅದು ಕೂಡ RSS ನ ಪ್ರಾರ್ಥನೆಯನ್ನ ಅಧಿವೇಶನದಲ್ಲೇ ಹಾಡ್ತಾರೆ ಅಂದ್ರೆ ಇದೆಷ್ಟು ಮಟ್ಟಿಗೆ ಡ್ಯಾಮೇಜ್. ಇಂತಹ ವಿಚಾರಗಳು ಕೂಡ ಹೈಕಮಾಂಡ್ ಮಟ್ಟದಲ್ಲೇ ಪ್ರಸ್ತಾಪ ಆಗಬೇಕು ಅನ್ನುವಂತಹ ನಿರ್ಧಾರಕ್ಕೆ ಸಿಎಂ ಸಿದ್ದರಾಮಯ್ಯ ಆಪ್ತರು ಬಂದಿದ್ದಾರಾ ಅನ್ನೋದು ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್ ದಾನಿ ದೂರವಾಣಿ ಸಂಪರ್ಕದಲ್ಲಿ. ವೀರೇಶ್, ಸದ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಏನಾಗ್ತಾ ಇದೆ ಅಂತ ನಮಗೆಲ್ಲ ಅನ್ಕೊಂಡಿದ್ದು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಪಾಳ್ಯದಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ಅದನ್ನ ಸಾಲ್ವ್ ಮಾಡ್ತಾರೆ, ಹಾಗಾಗಿ ಟ್ರಬಲ್ ಶೂಟರ್ ಆಗ್ತಾರೆ ಅಂತ. ಬಟ್ ಇವರೇ ಟ್ರಬಲ್ ಆಗ್ತಿದ್ದಾರಾ ಪಕ್ಷಕ್ಕೆ ಅಂತ, ಇದೇ ಸಿಎಂ ಆಪ್ತ ಬಣಕ್ಕೆ ಅಸ್ತ್ರ ಆಗ್ತಾ ಇದೆಯಾ ಅಂತ?
ಖಂಡಿತವಾಗಿಯೂ ಶ್ರುತಿ, ಕಾಂಗ್ರೆಸ್ನಲ್ಲಿ ಡಿ.ಕೆ. ಶಿವಕುಮಾರ್ ಅವರಿಗೆ ಟ್ರಬಲ್ ಶೂಟರ್ ಅನ್ನೋ ಒಂದು ಹೆಸರಿರುವಂತದ್ದು. ಆದ್ರೆ ಡಿ.ಕೆ. ಶಿವಕುಮಾರ್ ಅವರು ಇತ್ತೀಚಿನ ದಿನಗಳಲ್ಲಿ ಅವ್ರು ಕೊಡ್ತಾ ಇರುವಂತಹ ಹೇಳಿಕೆಗಳೇ ಇದೀಗ ಅವರಿಗೆ ಟ್ರಬಲ್ ಆಗ್ತಾ ಇರೋದು ಸ್ಪಷ್ಟವಾಗಿ ಕಂಡು ಬರ್ತಾ ಇರುವಂತದ್ದು. RSS ವಿಧಾನಸಭೆಯ ಅಧಿವೇಶನದಲ್ಲಿ RSS ಗೀತೆ ಹಾಡಿರೋದಾಗಿರ್ಬೋದು ಮತ್ತು ಹನಿ ಟ್ರ್ಯಾಪ್ ವಿಚಾರ ಆಗಿರ್ಬೋದು ಮತ್ತು ಕಾಲ್ತುಳಿತ ಪ್ರಕರಣ, ಹೀಗೆ ಈ ಎಲ್ಲ ಪ್ರಕರಣಗಳಲ್ಲೂ ಸಹ DCM DK Shivakumar ಅವರು ಪದೇ ಪದೇಯಾಗಿ ವಿವಾದಾತ್ಮಕವಾದಂತಹ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇದು ಒಂದ್ ಕಡೆ ಕಾಂಗ್ರೆಸ್ಗೆ ಮುಜುಗರವನ್ನ ತಂದುಕೊಡ್ತಾ ಇರುವಂತದ್ದು ಒಂದ್ ಕಡೆ, ಆದ್ರೆ ಇನ್ನೊಂದ್ ಕಡೆ ವಿಪಕ್ಷಗಳಿಗೆ ಅಸ್ತ್ರವೂ ಸಹ ಆಗ್ತಾ ಇದೆ. ಹೀಗಾಗಿ DCM DK Shivakumar ಅವರು ಕೊಡ್ತಾ ಇರತಕ್ಕಂಥ ಹೇಳಿಕೆಗಳನ್ನು ಸಹ ಈಗಾಗಲೇ ಹೈಕಮಾಂಡ್ ನಾಯಕರ ಗಮನಕ್ಕೆ ಒಂದು ಗುಂಪು ಆ ಮಾಹಿತಿಯನ್ನು ಸಹ ರವಾನೆ ಮಾಡಿರುವ ಹಿನ್ನೆಲೆಯಲ್ಲಿನೇ ಈಗ ಕಾಂಗ್ರೆಸ್ ಹೈಕಮಾಂಡ್ DCM DK Shivakumar ಅವರಿಗೆ ಒಂದು ಸಲಹೆಯನ್ನ ಕೊಟ್ಟಿರುವಂತದ್ದು, ನೀವು ಹೇಳಿಕೆಗಳನ್ನ ಕೊಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಆ ಹೇಳಿಕೆಗಳನ್ನ ಕೊಡಿ ಅನ್ನೋ ಒಂದು ಸಲಹೆಯನ್ನು ಸಹ ಕೊಟ್ಟಿದೆ ಅಂತ ಹೇಳಿ ಗೊತ್ತಾಗ್ತಾ ಇರುವಂತದ್ದು ಶ್ರುತಿ.
ಓಕೆ ವೀರೇಶ್, ಪ್ರಮುಖವಾಗಿ ಈಗ ಹೈಕಮಾಂಡ್ ಯಾವ ರೀತಿ ಇದನ್ನ ಗಮನಿಸುತ್ತೆ ಅನ್ನೋದು ಕೂಡ ಪ್ರಶ್ನೆ ಅಲ್ವಾ? ನಿಮ್ಗೆ ನೆನಪಿರಬಹುದು, ಈ ಹಿಂದೆ ಮಹಾಕುಂಭ ಮೇಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಕ್ಷದ ಸ್ಟ್ಯಾಂಡೇ ಬೇರೆ ಇತ್ತು, ಡಿ.ಕೆ. ಶಿವಕುಮಾರ್ ಅವರ ಸ್ಟ್ಯಾಂಡೇ ಬೇರೆ ಆಯಿತು. ಅಲ್ಲೂ ಕೂಡ ಸಮಸ್ಯೆಗಳನ್ನ ಫೇಸ್ ಮಾಡ್ಬೇಕು ಬಂತು. ಬಟ್ ಅದಕ್ಕೆ ನಾನು ಅಂಜಲ್ಲ ಅಂತ ಸ್ವತಃ DCM ಅವರೇ ಹೇಳ್ಬಿಟ್ಟಿದ್ರು. ಬಟ್ ಅದಾದ ಬಳಿಕ RSS ನ ಪ್ರಾರ್ಥನೆ ಗೀತೆ ಯಾವ ಸಂದೇಶ ಕೊಡ್ತಿದ್ದಾರೆ ಅನ್ನೋದು ಕೂಡ ಪ್ರಶ್ನೆ ಆಗಲ್ವಾ?
ಖಂಡಿತವಾಗಿ ಶ್ರುತಿ, ಯಾಕಂತಂದ್ರೆ DCM DK Shivakumar ಅವರು ಹಿಂದುತ್ವದ ವಿಚಾರ ಆಗಿರ್ಬೋದು, ಆ ಕುರಿತಂತೆನೆ ಅವ್ರು ಕೊಡ್ತಿರ್ತಕ್ಕಂಥ ಸಾಫ್ಟ್ ಕಾರ್ನರ್ ಮೇಲೆ ಅವರ ನಡೆ ಏನಿದೆ ಅದು ಸಾಕಷ್ಟು ವಿವಾದಕ್ಕೆ ಕಾರಣ ಮತ್ತು ಹೈಕಮಾಂಡ್ಗೆ ಮುಜುಗರವನ್ನ ತರ್ತಾ ಇರೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತದ್ದು. ವಿಶೇಷವಾಗಿ ಅವರು ಹಿಂದುತ್ವದ ವಿಚಾರದಲ್ಲಿ ಕುಂಭಮೇಳದಲ್ಲಿ ಹೋಗಿ ಪ್ರಾರ್ಥನೆಯನ್ನ ಮಾಡಿ ಬಂದ್ರು, ಅಲ್ಲಿ ಸ್ನಾನವನ್ನು ಸಹ ಮಾಡಿ ಬಂದ್ರು. ಅದಾದ ಬಳಿಕ ಶಿವರಾತ್ರಿಯ ವೇಳೆಯಲ್ಲಿ ಕೇಂದ್ರ ಗೃಹ ಸಚಿವ ಆಗಿರ್ತಕ್ಕಂಥ ಅಮಿತ್ ಶಾ ಅವರ ಜೊತೆಗೆ ವೇದಿಕೆಯನ್ನು ಸಹ ಹಂಚಿಕೊಂಡು ಹಿಂದುತ್ವದ ಪರವಾಗಿ ಸಾಫ್ಟ್ ಕಾರ್ನರ್ ಆದಂತ ಹೇಳಿಕೆಗಳನ್ನ ಕೊಟ್ಟಿರೋದೇ ಇದೀಗ ಕಾಂಗ್ರೆಸ್ ಹೈಕಮಾಂಡ್ಗೆ ಒಂದ್ ಕಡೆ ಮುಜುಗರವನ್ನ ತರ್ತಾ ಇರುವಂತದ್ದು. ಈ ನಿಟ್ಟಿನಲ್ಲೇ ಈಗಾಗಲೇ ಕಾಂಗ್ರೆಸ್ನ ಹೈಕಮಾಂಡ್ನ ಕೆಲ ನಾಯಕರುಗಳು DCM DK Shivakumar ಅವರಿಗೆ ಸಲಹೆಯನ್ನು ಕೊಡ್ತಾ ಇದ್ದಾರೆ. ನೀವು ಕೊಡ್ತಾ ಇರತಕ್ಕಂತ ಹೇಳಿಕೆಗಳು ಕಾಂಗ್ರೆಸ್ಗೆ ಸಾಕಷ್ಟು ಮುಜುಗರಗಳನ್ನ ತರ್ತಾ ಇದೆ, ಹೀಗಾಗಿ ಸ್ವಲ್ಪ ಯೋಚನೆ ಮಾಡಿ ಪಕ್ಷಕ್ಕೆ ಮುಜುಗರ ಆಗದಂತೆ ನಡೆದುಕೊಳ್ಳಿ ಅನ್ನೋ ಒಂದು ಸಲಹೆಯನ್ನು ಸಹ ಕೊಟ್ಟಿರೋದು ಗೊತ್ತಾಗ್ತಾ ಇರುವಂತದ್ದು ಶ್ರುತಿ.
ಓಕೆ ವೀರೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಇದು ಕಾಂಗ್ರೆಸ್ ಪಾಳ್ಯದಲ್ಲಿ ಸದ್ಯ ಆಗ್ತಾ ಇರುವಂತಹ ಬೆಳವಣಿಗೆ. ಈಗ ತಾನೇ ಹೇಳ್ತಾ ಇದ್ವಲ್ಲ, ಕಾಂಗ್ರೆಸ್ನ ಒಂದು ಸ್ಟ್ಯಾಂಡ್ ಇದ್ರೆ ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಬಟ್ ಅಲ್ಲಿ ಡಿಫ್ರೆಂಟ್ ಆಗಿ DCM DK Shivakumar ಅವರ ಸ್ಟ್ಯಾಂಡೇ ಬೇರೆ ಆಗಿರುತ್ತೆ ಅಂತ. ಈ ಹಿಂದೆ ಮಹಾಕುಂಭ ಮೇಳದ ಬಗ್ಗೆ ಕಾಂಗ್ರೆಸ್ನ ಸ್ಟ್ಯಾಂಡ್ ಬೇರೆ ರೀತಿಯಲ್ಲಿತ್ತು. ಸ್ವತಃ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರೇ ಅಲ್ಲಿ ಮಿಂದೆದ್ರೆ ಬಡತನ ನಿರ್ಮೂಲನೆ ಆಗತ್ತಾ ಅನ್ನುವಂಥ ಪ್ರಶ್ನೆ ಮಾಡಿದ್ರು. But once again DCM DK Shivakumar ಹೋಗಿ ಅದೇ ಮಹಾಕುಂಭ ಮೇಳದಲ್ಲಿ ಭಾಗಿಯಾಗಿ ಬಂದ್ರು. ಅಲ್ಲೂ ಕೂಡ ಒಂದು ದೊಡ್ಡ ಸಂದೇಶ. ಅದಾದ ಬಳಿಕ ಹಿಂದುತ್ವದ ಜಪ ಮಾಡ್ತಿದ್ದಾರಾ, ಬಿಜೆಪಿ ಕಡೆಗೆ ಏನಾದ್ರೂ ಮನಸ್ಸು ವಾಲ್ತಾ ಇದೆಯಾ, ಇಂಥ ಚರ್ಚೆಗಳು ಕೂಡ ಕಾಂಗ್ರೆಸ್ ಪಾಳ್ಯದಲ್ಲಿ ಹುಟ್ಟಿದ್ದು ನಿಜ. ಸೊ ಅಲ್ಲಿಗೆ ಎಲ್ಲವೂ ಕೂಡ ಮುಗಿದು ಹೋಯ್ತಾ ಇಲ್ಲ, ಅದನ್ನ ಮುಂದುವರಿಸ್ತಿದ್ದಾರೆ DCM DK Shivakumar ಅವರು. ಈ ಕ್ಷಣಕ್ಕೂ ಹಿಂದುತ್ವದ ಜಪ, ಮತ್ತೊಂದು ಕಡೆ ಸದನದಲ್ಲಿ RSS ನ ಪ್ರಾರ್ಥನೆ, ಈ ಮೂಲಕ ಯಾವ ಸಂದೇಶವನ್ನ ಕೊಡ್ತಿದ್ದಾರೆ ಅನ್ನೋದು ಕೂಡ ಬಹುದೊಡ್ಡ ಪ್ರಶ್ನೆ. ಹಾಗಾಗಿ ಈಗ ಈ ಎಲ್ಲಾ ವಿಚಾರಗಳು ಅತಿ ದೊಡ್ಡ ಅಸ್ತ್ರ ಆಗೋದು ವಿಪಕ್ಷದವರಿಗಲ್ಲ, ಸ್ವಪಕ್ಷದವರಿಗೆ. ಯಾರಿಗೆ? ಸಿಎಂ ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡವರಿಗೆ. ಇದೇ ವಿಚಾರಗಳನ್ನ ಮುನ್ನೆಲೆಗೆ ತರೋದು, ಹೈಕಮಾಂಡ್ ಗಮನ ಸೆಳೆಯೋದು, ಸಿಎಂ ಕುರ್ಚಿ ಕನಸು ಕಾಣ್ತಿದ್ದಾರಲ್ಲ ಅದನ್ನ ಹೇಗಾದ್ರೂ ಮಾಡಿ ತಪ್ಪಿಸ್ಲೇಬೇಕು ಅನ್ನುವಂತಹ ಪ್ಲಾನಿಂಗ್ಗಳು ಸಿಎಂ ಆಪ್ತ ಬಳಗದಲ್ಲಿದ್ದವರು ಮಾಡ್ತಿದ್ದಾರೆ ಅಂತ. ಹಾಗಾಗಿ ಕಾಂಗ್ರೆಸ್ ಹೈಕಮಾಂಡ್ ಯಾವ ರೀತಿ ಇದನ್ನ ಪರಿಗಣಿಸುತ್ತೆ ಅನ್ನೋದು ಕೂಡ ಪ್ರಶ್ನೆ. ಪಕ್ಷದ ಸ್ಟ್ಯಾಂಡ್ಗೆ ಬದ್ಧವಾಗಿರೋದು ಬಿಟ್ಟು ಪಕ್ಷದ ಸ್ಟ್ಯಾಂಡ್ಗೆ ತದ್ವಿರುದ್ಧವಾಗಿ ನಡೆದುಕೊಳ್ತಾ ಇರೋದು ಯಾಕೆ DCM DK Shivakumar? ಆ ಮೂಲಕ ನಾನ್ ಡಿಫ್ರೆಂಟು, ನನ್ನ ಸ್ಟೈಲ್ ಡಿಫ್ರೆಂಟು ಅನ್ನೋ ಪ್ಲಾನಿಂಗ್ ಅಲ್ಲಿ ಇದ್ದಾರಾ ಗೊತ್ತಿಲ್ಲ. ಬಟ್ ಅದೇ ಸಿಎಂ ಕುರ್ಚಿಗೂ ಕಂಟಕ ಆದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ.